ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್. ಬೆಂಗಳೂರು ಉತ್ತರ ಜಿಲ್ಲೆಯ ಶಿಕ್ಷಕರ ಪರಿಷತ್ ಚುನಾವಣೆಯಲ್ಲಿ ಜಯಶೀಲನಾಗಿದ್ದೇನೆ. ಈ ನನ್ನ ಜಯಕ್ಕೆ ಸರ್ಕಾರಿ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಆಮೇಲೆ ವೃತ್ತಿ ಶಿಕ್ಷಕರು, ದೈಹಿಕ ಶಿಕ್ಷಕರು, ಅನುದಾನಿತ ಪ್ರೌಢಶಾಲೆಗಳ ಎಲ್ಲ ಸಂಘಟನೆಗಳ ಶಿಕ್ಷಕರು ನನಗೆ ಪ್ರತ್ಯಕ್ಷವಾಗಿ ಸಹಾಯವನ್ನು ಮಾಡಿದ್ರು. ಅವರೆಲ್ಲರ ಸಹಾಯದ ಫಲ ಮತ್ತು ಷಡಕ್ಷರಿ ಅವರು ನನಗೆ ಸಾಕಷ್ಟು ಮಾರ್ಗದರ್ಶನಗಳನ್ನು ಕೊಟ್ಟರು. ಅವೆಲ್ಲದರಿಂದಾಗಿ ಇವತ್ತು ನಾನು ಜಯಗಳಿಸಿದ್ದೇನೆ. ಬೆಂಗಳೂರಿನಲ್ಲಿ ನನ್ನನ್ನು ಸೋಲಿಸಬೇಕು ಅಂತೇಳಿ ಇಡೀ ಕಾಂದಾನ್ ಇಡೀ ಕಾಂದಾನ್ ಒಂದಾಗಿತ್ತು. ಧರ್ಮ ಗೆದ್ದಿತ್ತು, ಧರ್ಮ ಗೆದ್ದಿತ್ತು, ಧರ್ಮ ಗೆದ್ದಿತ್ತು.
ಕಾಂದನ್ ಅಂದ್ರೆ ಯಾರು ಸರ್ ಅದು? ಯಾವ ಕಾಂದನ್ ಸರ್? ಕಾಂದನ್ ಅಂದ್ರೆ ಯಾವ ಕಾಂದನು?
ಧರ್ಮಕ್ಕೆ ಜಯ, ಧರ್ಮಕ್ಕೆ ಬೇಡ ಸರ್. ಈ ಕಾಂದಾನ್ ಅಂದ ತಕ್ಷಣ ಅವ್ರಿಗೆ ಅರ್ಥ ಆಗಿರುತ್ತೆ, ನಾನು ಹೆಚ್ಚಿಗೆ ಹೇಳೋದು ಬೇಡ. Thank you sir, thank you very much.
ಇಪ್ಪತ್ತೊಂಬತ್ತನೇ ಸಾಲಿನಲ್ಲಿ ಈ ಒಂದು ಚುನಾವಣೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಪರಿಷತ್ ಚುನಾವಣೆಯಲ್ಲಿ ಇವತ್ತು ನನ್ನ ಸ್ನೇಹ ಬಳಗ, ಹಿರಿಯರ ಸಹಾಯ, ಮುಖ್ಯೋಪಾಧ್ಯಾಯರ ಸಹಾಯ, ಸಹ ಶಿಕ್ಷಕರ ಸಹಾಯ ಅನೇಕ ರೀತಿಯಲ್ಲಿ ನನಗೆ ಬೆಂಬಲವಾಗಿ ನಿಂತು ಇವತ್ತು ಅದೇ ರೀತಿ ನಮ್ಮ ಇ ಸಿ ಒ ಸಾರುಗಳು ಮತ್ತು ಅನೇಕ ಎಲ್ಲರೂ ಸಹ ನನಗೆ ಹೆಚ್ಚಿನ ಮತಗಳನ್ನು ಕೊಟ್ಟು ಜಯಶೀಲರಾಗಿ ಮಾಡಿದ್ದಾರೆ. ಅವರಿಗೆ ನಾನು ಯಾವತ್ತೂ ನಾನು ಅವರಿಗೆ ಚಿರಋಣಿಯಾಗಿರ್ತೀನಿ. ಅವರಿಗೆ ನಾನು ಇನ್ನು ಮುಂದೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹಕಾರವನ್ನ ನಾನು ಕೊಡ್ತೀನಿ. ಮತ್ತು ನನಗೆ ಬಹಳ ಮುಖ್ಯವಾಗಿ ಬೆನ್ನೆಲುಬಾಗಿ ಪುಟ್ಟಣ್ಣ ಸಾಹೇಬರು ಮತ್ತು ರಾಮೋಜಿಗೌಡರು ಮತ್ತು ಹಾಗೆ ಅದೇ ರೀತಿ ಸಹಕಾರ ಕೊಟ್ಟು ಷಡಕ್ಷರಿ ಸರ್ ಅವರು ಮತ್ತು ನಮ್ಮ ಗುರುಗಳಾದಂತಹ ಹಿರಿಯರು ಚಿಕ್ಕದೇವೇಗೌಡರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆ ಒಂದು ಮಾರ್ಗದರ್ಶನವನ್ನು ನಾನು ಯಾವತ್ತೂ ಸಹ ಮರೆಯಲ್ಲ, ಉಳಿಸ್ಕೊಳ್ತೀನಿ. ಎಲ್ಲ ಸಂಘದ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಮತ್ತು ಅನೇಕ ರೀತಿಯಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು ಇವತ್ತು ಹೆಚ್ಚಿನ ರೀತಿಯಲ್ಲಿ ನನಗೆ ಮತವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಶಾಲೆಯ ಬಹಳ ಮುಖ್ಯವಾಗಿರ್ತಕ್ಕಂಥ ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಎಲ್ಲರೂ ಸಹ ಮತ್ತು ನಮ್ಮ ನಮ್ಮ ಶಾಲೆಯ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ವೀಣಾದೇವಿ ಮೇಡಮ್ ಅವರಿಗೆ ನಾನು ಯಾವತ್ತೂ ತನ್ನ ತಲೆಬಾಗಿ ಚಿರಋಣಿಯಾಗಿರ್ತೇನೆ. ಮತ್ತು ಅನೇಕ ರೀತಿಯಾಗಿ ಅನೇಕ ರೀತಿಯಾಗಿ ಏನಪ್ಪಾ ಅಂದ್ರೆ ಎಲ್ಲರೂ ಸಪೋರ್ಟರ್ ಸಪೋರ್ಟ್ ಆಗಿ ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ನಾನು ಯಾವತ್ತೂ ಸಹ ಯಾವುದೇ ಚ್ಯುತಿಯಾಗಿ ಇರ್ತಕ್ಕಂಥ ಒಂದು ಕೆಟ್ಟ ಕೆಲಸ ಇದನ್ನ ಮಾಡದೆ ನಾನು ಅದನ್ನ ಉಳಿಸ್ಕೋತೀನಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.